ಸತೀಶ್ ದಿನ ನೀವೆಲ್ಲ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ನಾವೊಂದು ಸ್ವೀಟ್ ಝೂ ತಗೊಳಕ್ಕೆ ಅಷ್ಟು ಸರಿ ಯೋಚನೆ ಮಾಡ್ತೀವಿ. ಅವರೆಲ್ಲ ಹೇಳ್ತಾ ಇದ್ರು ಇದು 50 ಕೋಟಿ ಅಂತ. ಹೇಗೆ, ಏನು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ?
ನಮಸ್ತೆ ಎಲ್ಲರಿಗೂ. ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರು. ಇವತ್ತು ವುಲ್ಫ್ ಡಾಗ್ ಅಂತ ಇವತ್ತು ಏನು ಇಲ್ಲಿ ಕರ್ಕೊಂಬಂದಿದ್ದೀನಿ, ಇದು ಶ್ರೀಮಂತ ನಾಯಿ ಅಲ್ಲ, ವರ್ಲ್ಡಲ್ಲಿ ರೇರೆಸ್ಟ್ ಡಾಗ್. ಅಂದರೆ ವರ್ಲ್ಡಲ್ಲಿ US ಅಲ್ಲಿ ಒಂದು ಲೇಡಿ ವುಲ್ಫ್ಗೆ ಡಾಗ್ನ ಕ್ರಾಸ್ ಮಾಡಿಸಿ 5 ಜನ್ರೇಷನ್ ಚೇಂಜ್ ಆಗಿ ಅದನ್ನು ಫೆರೋಷಸ್ ಎಲ್ಲ ವುಲ್ಫ್ ಅಷ್ಟು ಇರುತ್ತೆ, ಆದರೆ ನೋಡೋದಕ್ಕೆ ನಾಯಿ ಥರನೂ ಇರುತ್ತೆ, ಸ್ವಲ್ಪ ವುಲ್ಫ್ ಥರ ಇರುತ್ತೆ. ಆ ಥರ ಮಿಕ್ಸ್ ಬ್ರೀಡ್ ಮಾಡಿ ಇದನ್ನು ತಯಾರಿಸಿರೋದು. ಆ ಲೇಡಿ ಬಂದು ವರ್ಲ್ಡಲ್ಲಿ ಇವತ್ತವರೆಗೂ ಹೊರಗಡೆಗೆ ಮಾರಿಲ್ಲ, ಅವ್ರ ಮನೇಲಿ ಮಾತ್ರ ಇಟ್ಕೊಂಡಿರೋದು. ನಾನು ಅದನ್ನು ಹಠಕ್ಕೆ, ಅಂದರೆ ಫಸ್ಟ್ ಮೊದಲಿಗ ಅವ್ರ ಮನೆಯಿಂದ ಆಚೆಯಿಂದ ತರಬೇಕು ಅಂತ ಫಸ್ಟ್ ಡಾಗ್ ತಂದಿರೋದು. ಇದು ಇನ್ನೂ 8 ಮಂತ್ಸ್ ಮರಿ. ಇದು ಮರಿನೇ ಇವಾಗ 80 kg ಇದೆ.
ಮಾರಿ.
ಇದೊಂದು 120 kgವರೆಗೂ ದೊಡ್ಡದಾಗತ್ತೆ. ಇವತ್ತು ಏನು ನೋಡ್ತಾ ಇದ್ದೀರಾ, ಇದ್ರ ಮೂರರಷ್ಟು ವೆಯ್ಟ್, ಅಂದರೆ ಇನ್ನೂ ದಪ್ಪ ಆಗುತ್ತೆ. ಹೈಟು ಇನ್ನೊಂದು ಅರ್ಧ ಅಡಿ ಹೈಟು, ಒಂದಡಿ ಲೆಂತ್ ಆಗುತ್ತೆ. ಆಮೇಲೆ ಇದು ಮೋಸ್ಟ್ ಫೆರೋಷಿಯಸ್, ಅಂದರೆ ಮನೆಯವ್ರಿಗೆ ಬಿಟ್ಟು ಯಾರನ್ನೂ ಹತ್ರಕ್ಕೆ ಸೇರ್ಸೋದಿಲ್ಲ, ತುಂಬಾ ಡೇಂಜರು.
ನಾವ್ಯಾರು ಬರಲ್ಲ.
ಅಲ್ಲ ಹತ್ರ ಅಲ್ಲ, ಇವಾಗಲೇ ಇಲ್ಲೇ ನೀವು ನೋಡ್ತಾ ಇದ್ದೀರಾ.
ಓಕೆ,
ನಾನೇ ಎಲ್ಲಾನು ದೂರ ಇರಿ ದೂರ ಇರಿ ಅಂತ ಇದೀನಿ, ಯಾಕೆ ರಿಸ್ಕ್ ಯಾಕೆ ಅಂದ್ಬಿಟ್ಟು ಆ ಥರ.
ಅದೇ ಅದೇ, ಯಾ ಹೌದು.
ಇದು ಇದಕ್ಕಿಂತ ಮುಂಚೆ ನೀವು ಪಾಂಡಾ ಡಾಗು, ಆಮೇಲೆ ಇನ್ನು 20 CR dog ಅಂತ ವರ್ಲ್ಡ್ಸ್ ಬಿಗ್ಗೆಸ್ಟ್ ಡಾಗು, ಆ ಥರ. ಅಂದರೆ ಅದು ಮೋಸ್ಟ್ ಎಕ್ಸ್ಪೆನ್ಸಿವ್. ಏನಕ್ಕಂದರೆ ವರ್ಲ್ಡಲ್ಲೇ ತುಂಬ ರೇರೆಸ್ಟ್ ಇರುತ್ತೆ. ಅಂದರೆ ರೇರೆಸ್ಟ್ ಅಂದರೆ ಒಂದೋ ಎರಡೋ ಇರುತ್ತೆ. ಆ ಥರದನ್ನು ನಾವು ತಗೊಳ್ಳೋದ್ರಿಂದ ಅದು ಕಾಸ್ಟ್ಲಿ ಆಗುತ್ತೆ. ಇದೇ ಒಂದು 50 100 ಸಾವಿರ ಇದ್ದರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ, ರೇಟ್ ಹಂಗಂಗೆ ಬರ್ತಾ ಬರ್ತಾ ಡೌನ್ ಆಗೋಗುತ್ತೆ.
ನಿಮ್ಮ ಹತ್ರ ಇರೋ ಕಾಸ್ಟ್ಲಿಯೆಸ್ಟ್ ಡಾಗ್ ಅಂದ್ರೆ ಇದಾ ಅಥವಾ ಮತ್ತೊಂದು ಯಾವ್ದಾದ್ರು ಇದೆಯಾ?
ಇಲ್ಲ, ಇದೇ ಹೈಯೆಸ್ಟು. ಇದಾಗ್ತಿದಂಗೆ ಇನ್ನೊಂದು 6 ಮಂತ್ಸಲ್ಲಿ ಒಂದು ಕತ್ತೆ ತರ್ತಾ ಇದ್ದೀನಿ. ಅಂದರೆ ಕತ್ತೆ ಅಷ್ಟು ದೊಡ್ಡ ನಾಯಿ ತರ್ತಾ ಇದ್ದೀನಿ.
ವುಲ್ಫ್ ತರ ಇರೋ ನಾಯಿ, ಕತ್ತೆ ತರ ಇರೋ ನಾಯಿ, ಒಟ್ನಲ್ಲಿ ಓಕೆ ಓಕೆ.
<laughs> ಕತ್ತೆ ಅಷ್ಟು ದೊಡ್ಡ ನಾಯಿ, ಅಷ್ಟು ದೊಡ್ಡದು.
ನಿಮ್ಗೆ ಯಾಕೆ ಈ ಪ್ಯಾಷನ್ ಅಂತ ಬಂತು?
ಇಲ್ಲ, ನನ್ನ ತಂದೆ ಬಂದು ವೆಟರ್ನರಿ ಡಾಕ್ಟರ್ ಅಲ್ಲ, ಅದ್ರ ಬ್ಲಡ್ ಲೈನಿಂದನೋ ಏನೋ ಗೊತ್ತಿಲ್ಲ, ನನಗೆ ಚಿಕ್ಕವನಿಂದನೂ ಒಂದು 6 ಇಯರ್ಸ್ ಮಗು ಇದ್ದಾಗಲೇ ಒಂದು 8-10 ಬೀದಿ ನಾಯಿಗಳು ಮನೆ ಮುಂದೆ ಸಾಕೊಂಡಿದ್ದೆ. ಆಮೇಲೆ ಹಾವು, ಹಾವಿನ ಮರಿ ಏನಾದ್ರು ಬಂದರೆ ಹಿಡ್ಕೊಂಡು ಅದನ್ನು ಬಾಟ್ಲಲ್ಲಿ ಇಟ್ಕೊಂಡು ಸಾಕೋದು, ಆ ಥರ.
ಮ್ಯೂಸಿಕ್ ಹಾಕ್ಬೇಡಿ ಇವರೇ.
ಅವಾಗಿಂದ ತುಂಬ ನನಗೆ ಹುಚ್ಚಿತ್ತು, ಅಂದರೆ ಪ್ರಾಣಿ ಪಕ್ಷಿಗಳಂದರೆ ತುಂಬ ಇತ್ತು. ಆ ಸೆಂಟ್ರಲ್ಲಿ ಅದಾಗ್ತಿದ್ದಂಗೆ ನಂದೆಲ್ಲ ಸ್ಟೋರಿ ನೀವು ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತೀರ. ಆದರೆ ತುಂಬ ದೊಡ್ಡ ಸ್ಟೋರಿ. ಒಂದು 150 ನಾಯಿ ಓನರು, ಅದು ಬಿಟ್ಟು 3000 ಪ್ರೈಸ್ ವಿನ್ ಮಾಡಿದ್ದೀನಿ, 300 ನಾಯಿ ಚಾಂಪಿಯನ್ ಮಾಡಿದ್ದೀನಿ.
ಸೂಪರ್.
ಆಮೇಲೆ ರೇರೆಸ್ಟ್ ಬ್ರೀಡು ಕೊರಿಯನ್ ಮ್ಯಾಸ್ಟಿಫ್ ಅಂತ, ಅದನ್ನು ವರ್ಲ್ಡಲ್ಲಿ ಫಸ್ಟ್ ಟೈಮ್ ತರಿಸಿದ್ದು ನಾನು. ಆ ಥರ ಒಂದು ತುಂಬ ಎಷ್ಟೊಂದು ಹೊಸ ಹೊಸ ಬ್ರೀಡ್ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಇಂಡಿಯಾಗೆ.